ನಾವು ಹಳ್ಳಿ ಟೈಮ್ ಪಾಸ್ ಆಗೋದಪ್ಪ, ಯಾವ ಪೇಷಂಟ್ಗಳಿಲ್ಲ ಯಾವೂ ಇಲ್ಲ. ನೋಡಿ dharwadyaseena ವಿಡಿಯೋ ಮಾಡ್ಯಾನಂತ ಭಾಳ ಮಂದಿ ಹವಾ ಆತಾರ ಒಂದ್ ಯಾಕೋ ಅದು ವಿಡಿಯೋ ಮಾಡ್ತಾರೆ. ಯಾವ್ದೋ ಗಂಟಿ ಸ್ವಾಮಿ ಅನ್ನತ್ತಿರು, ಯಾವ ಗಂಟಿ ಸ್ವಾಮಿ ಅದು? ಆ ಐತ್ ನೋಡ ನೋಡಗಪ್ಪ ವಿಡಿಯೋ ಏನ್ ಮಾಡಿದ್ರ ಪೇಷಂಟ್ ಇಲ್ಲ ಏನೂ ಇಲ್ಲ, ವಿಡಿಯೋ ನೋಡ್ಕೊಂತ ಕುಂದ್ರೋಣ.
ನಮಸ್ಕಾರ ರೀ ಸರ.
ಹಾ ನಮಸ್ಕಾರಪ್ಪ, ಏನ್ ರೋಗ ಬಂದೈತಿ ನಿನಗ?
ಪಿಂಕ್ರಿಪ್ಪ ಅದೇ ಒಮ್ಮೊಮ್ಮೆ ಹನ್ನೆರಡು ಹಿಡಿತಾಳ, ಒಮ್ಮೊಮ್ಮೆ ಆರ ಹಿಡಿತಾಳ, ಒಮ್ಮೊಮ್ಮೆ ನಾಲ್ಕ ಹಿಡಿತಾಳ್ರಿಪ್ಪ. ಇಲ್ಲಿಕಂದ್ರ ಎರಡ್ ಹಡ್ದು ಇಲ್ಲಿಕಂದ್ರ ಏನು ಹಡಿಂಗಿಲ್ರಿ ಆಕಿ. ಏನಾಗೈತಿ ಹೇಳ್ರಿಪ್ಪ.
ಹೌದಾ, ಒಂದ್ ಸ್ವಲ್ಪ ತಡ್ಕೋ, ಆರಾಮ್ ಸರಿ ಸಮಾಧಾನ ತಗೋ. ಬಾಯ್ ಆ ಕುರ್ಚಿ ಮಾಡ್ಬೇಕಾದ್ರೆ ಕುಂದ್ರ ತಗೋತೇನೆ, ಚೆಕ್ ಮಾಡ್ತೇನೆ, google ಸರ್ಚ್ ಮಾಡ್ತೇನೆ. ಗೂಗಲ್ದಾಗ ನಿನ್ ಹೆಣ್ಣಿನ ಬಗ್ಗೆ ಏನು ತೋರ್ಸ್ವಾತ, ಅದಕ್ಕ ನೀನ ಸ್ವಲ್ಪ ಕಡಿಮೆ ಮಾಡ್ಬಿಡ.
ಡಾಕ್ಟ್ರ ನಾ ಗಂಡ ಮಗದೇನ್ರಿ, ನಾ ಏನ್ ಕಡಿಮೆ ಮಾಡ್ಲಿರಿ?
ಅಲ್ಲಲೇ ಮತ್ತೆ ನಿನ್ನ ಪಿಂಕಿಗೆ ನೀನ ಮಾಡ್ಬೇಕಲ್ಲ, ಏನ್ ನಾ ಬರ್ಬೇಕೇನು?
ಊರಾನು ಗಂಡ ಮಕ್ಕಳು ಎಲ್ಲಾರು ಬೆನ್ನ ಹತ್ಯಾರ, ಅದಕ್ಕ ಅದನ್ನ ಕಟ್ಟಿ ಹಾಕಿದ್ರು ಬಿಡವಲ್ರಿ. ಅದ್ರ ನೀನಮ್ಮ ಬಂದ ಜೋಡಾಗವನ.
ಲೇ ತಮ್ಮ, ಅದಕ್ಕೆ ಎಷ್ಟು ಹುಟ್ಟ್ಯಾವ ಕರೆ ಹೇಳಲಿ, ನನ್ google ಸ್ಟ್ರಾಕ್ ಆಗತೈತಿ ಲೇ. ನಿನ್ನ ನಿನ್ ಸಲುವಾಗಿ ಎಂಬತ್ ಸಾವಿರ ರೂಪಾಯಿ ಕಂಪ್ಯೂಟರ್ ಬಾದಾತ್ಲೇ.
ನೀವು ಕರೆ ಹೇಳ್ರಿ ಡಾಕ್ಟ್ರ, ನೀವು doctor ಹೌದನಲ್ಲ? ಏನ್ ಅಗ್ಯಾಸು doctor ನೀವ?
ಅಲ್ಲಿ ಲಕ್ಷಾಂಗಟ್ಲೆ ಖರ್ಚು ಮಾಡಿ ಕ್ಯಾಶ್ ಎಲ್ಲಾರು ಹರಿಯೋದು ಕೀಳೋದು ಬೀಳೋದು ಮಾಡಿ ಕ್ಯಾಶ್ ಒಂದೊಂದು ರೂಪಾಯಿ ಗೂಳ್ ಹಾಕಿ ಅಲ್ಲದ ಸಾಲಿ ಕಲಿಸಿ ಎಮ್ಮಿ ಬೋಳಿಸಿ ಹಾ doctor ಆಗೇನಿ. ನೀ ನನ್ನ ಮ್ಯಾಗ ಡೌಟ್ ತಿನ್ನಾಕ್ತಿ, ನೀ doctor ಹೌದಿಲ್ಲ ಅಂತೇಳಿ ಎಲ್ಲ ಅಂತ ಬರ್ತಾ ಅಂತ ಗೊತ್ತೈತೆ ನಮಗೆ. ಒಂದ್ ರೂಪಾಯಿ ಒಂದ್ ರೂಪಾಯಿ ರೊಕ್ಕ ಸಿಗ್ತಿರ್ಕಿಲ್ಲ.
ಅಲ್ರಿ ಡಾಕ್ಟ್ರ, ನೀವು ಏನ್ ಹರಿದ ಏನ್ ಕಿತ್ತು doctor ಆಗಿರಿ?
ಶೇಂಗಾ ಮತ್ತ ಹುರಿಕಾಯಿ ಇದು ಹರಿದ ಕ್ಯಾಶ್.
ಹಿಂಗ ಅವ್ರಿಕಾಯಿ?
ಹಾ ಮತ್ರಿ ಮತ್ ಉದ್ದ ಇರ್ತಲ್ಲ ಅವನು ಹರಿತಿದ್ವು ನಾವು, ಬೆಂಟಿ ಗಂಟ್ಲೆ ನುಗ್ಗಿಕಾಯಿ.
ಹೌದ್ರಿ?
ಹಾ ಮತ್ತ
ಅಲ್ರಿ ಡಾಕ್ಟ್ರ, ಶೇಂಗಾ ಹರ್ದೇನಿ, ಅವ್ರಿಕಾಯಿ ಕಿತ್ತೇನಿ, ನುಗ್ಗಿಕಾಯಿ ಹರ್ದೇನಿ ಅನ್ನತ್ತೀರಿ ನೀವು. ನಮ್ಮ ಹೆಣ್ಣನಾಯಿ ಹನ್ನೆರಡು ಆರು ಹೊಡ್ಯಾಕತ್ತಾಳ, ಎದಕ್ ಹೊಡ್ಯಾತ ಅಂತ ಹೇಳಲ್ರಿ ನೀವು. ಹೆಂಗ doctor ಆದ್ರಿ ನೀವು?
ಇಟೋ ಮಟ್ಟ ಹೇಳಿದ್ದೀನಿ ನಿನ್ ಹೆಣ್ಣು ನಾಯಿ ಬಗ್ಗೆ ಏನೇ ತಮ್ಮ.
ಮತ್ ಹೆಣ್ಣ ನಾಯಿ ಬಗ್ಗೆನ ಹೇಳಿದ್ ನನಗ,
ನನ್ನ ದನವ doctor ಗಿಟ್ರ್ ಮಾಡಿದೇನೆ.
ಮತ್ ಹಂಗ ಕಾಣತ್ತೀನಿ.
ನಿನ್ನ ಹೆಣ್ಣು ನಾಯಿ ಸರ್ಚ್ ಮಾಡಕ google ನಾನು ಎಂಬತ್ತು ಸಾವಿರ ರೂಪಾಯಿ ಕಂಪ್ಯೂಟರ್ ತುಣಿ ಹಿಡ್ದು ಹೋತೆ. ಹಾ ಏನ್ರೇ ಕಡದ doctor ಮನುಷ್ಯ doctor ದನ doctor ಗೊತ್ತಾಗಲ್ಲ ನಿನಗೆ? ಕಣ್ಣಾಗಿ ನಿನ್ ಮಕ್ಕಳು ನಾವು ಮಕ್ಕಳು ಪತ ಪತ ಸೆಗಣಾಗಿನ ಹೋಗತ್ತವ.
ಅಲ್ರಿ ಡಾಕ್ಟ್ರ, ನೀವು ಮನುಷ್ಯರ doctor ಅಂತ ಹೇಳಿ ನನಗ್ ಗೊತ್ತಿದ್ದಿದ್ರ ಅಲ್ಲಿ ನಾಲ್ಕೈದು ಪಾಪ ಹೊರಗ್ ಪೇಷಂಟ್ ಇದ್ದು ರೀ, ಅವನ ನಿಮ್ ಕಡೆ ಕಳಿಸ್ಬಿಡ್ತಿದ್ದೆ ನಾನು. ಅವ್ ಪಾಪ ನಾಲ್ಕೈದು ಪೇಷಂಟ್ಗಳು ಎಮ್ಮಿ doctor ಕಡೆ ಕಳಿಸ್ಬಿಟ್ಟೆ ರೀ ಡಾಕ್ಟ್ರ.
ಅಲ್ಲೋ ಜಿಟ್ಟೆ ಹೋಗಿ ಸಾಕು, ಹೋಗ್
ನಮಸ್ಕಾರ ರೀ, ಬರ್ತೇನ್ರಿ.
ಹೋಗ್ ಹೋಗ್.
ಹಲೋ
doctor ಸಾಹೇಬ್ರೆ, ಗೂಗಲ್ನಾಗ ಅದ ಏನ್ ನೋಡಾಕತ್ತೀರಿ?
ಹಾ
ನೋಡೋದ್ ಬಿಡ್ರಿ, ನಮ್ಮ ಪೇಷಂಟ್ ಒಂದ್ ಸ್ವಲ್ಪ ನೋಡ್ರಿ.
ಎಲ್ಲ ನೀವ?
ಅಲ್ಲ, ದೇವ್ನ್ಯಾಗ ನಿಮ್ ಎದುರಿಗೆನ ಕುಂತಾನಿ.
ಅಲ್ಲ, ನೀವು ಇಲ್ಲೇ ಕುಂತ ನೀವು ಫೋನ್ ಕಟ್ ಮಾಡ್ರ.
ನಂದು ಒಳಗಿನ ಕಟ್ ಮಾಡೋದು ಹಾರಿ ಹೋಗೈತ್ರಿ ಅದ.
ಹಂಗಾರ ಮೂರ್ ದಾರಿ ಕುಡ್ದಲೆ ಮೂರ್ ಮಂದಿ ಇದನ್ನ ಮೂರ್ ಕತ್ರಿ ಕುಡ್ದಲ್ಲಿ ಇಟ್ಟಿಗ್ಯಾಚ ಮೂರ್ ಸಲ ಆಟ ದಾಟಿ ಹೊಳ್ಳಿ ನೋಡಿದ್ಲೆ ಬರೋದು ಹೋಯ್.
ಈಗ ನಾನು ಅಲ್ಲ, ನನಗ್ ನೋವು ಸ್ವಲ್ಪ ಭಾಳ ಐತ್ರಿ.
ನೋವು ಭಾಳ ಐತ್ರಿ. ಹಾ, ಮುಂದೆ ಬರ್ರಿ, ಮುಂದೆ ಬರ್ರಿ, ಫೋನ್ ನಾನು ಕಟ್ ಮಾಡ್ತೇನೆ. ಹ್ಮ್ ಮುಂದೆ ಬರ್ರಿ.
ಕುರ್ಚ ತಂಬರ್ಲಿ, ಅಲ್ಲೇ ಐತಿ ಬರ್ಲಿ.
ಏ ಕುರ್ಚಿ ತಗೊಂಬರ್ರಿಪ್ಪ. ಹಾ ಹೇಳ್ರಿ, ಏನು ಹೊಸದೈತಿ?
ಆ ಆ
ಈ ಕಡೆ ಹೊಳು, ಈ ಕಡೆ ಹೊಳು, ಮ್ಯಾಗ ಮಾಡ, ತಳಗ್ ಮಾಡು.
ಡಾಕ್ಟ್ರೇ, ತಳಗ ಮಾಡಿದ್ರೆ ಎಲ್ಲಿ ಕಾಣ್ತೈತ್ರಿ? ತಳಗ ನೆಲ ಕಾಣಕತ್ರಿ ನನಗೆ.
ಹಂಗಾರ ಹಿಂಗ್ ಸರಿ, ಇನ್ನ ಏನ್ ಸರಿ, ಇನ್ನ ಏನ್ ಸರಿ, ಇನ್ನ ಸ್ವಲ್ಪ ಸರಿ. ಹಾ, ಈ ಕಣ್ಣಕೈತ್ ನೋಡಪ್ಪ. ನಿನಕ್ಕ ಹಲ್ಲಾಗ ಹುಳ ಬಾಳಗ್ಯಾವ. ಒಂದ ಡೆಂಟಿಸ್ಟ್ ಡಾಕ್ಟರ್ಗಳ ನಂಬರ್ ಬರ್ದು ಕೊಡ್ತೇನೆ. ಅವರು ಚನ್ನಿ ಹತ್ತೋಳಿ ಚನ್ನಿ ಇಟ್ಟ ನಿನ್ನ ಹಲ್ಲ ಕಿತ್ತು ಬಿಡ್ತಾರ. ಯಾಕಂದ್ರ ಹಲ್ಲಾಗ ಹುಳ ಬಾಳ ಆಗ್ಯಾವ.
ಡಾಕ್ಟ್ರೇ, ನಾವು ಹಲ್ಲು ಇರ್ಲ್ರಿ, ಹಲ್ಲು ಕೀಳುದು ಬೇಡ.
ಹಂಗಾರ ಹಿಂಗ್ ಮಾಡಿ, ನೀನು ಒಂದ್ ಕೆಲಸ ಮಾಡ್ಬಿಡ, ನಿನ್ನ ಹಲ್ಲಾಗ ಹುಳಕ್ಕ ಊಟನ ಹಾಕಾಕ ಹೋಗ್ಬೇಡ ಒಂದೆರಡು ದಿನ.
ಮತ್ ನನ್ನ ಹೊಟ್ಟಿಗೆ ಏನ್ ಮಾಡ್ಲಿರಿ?
ನಿನ್ನ ಹಳ್ಳ ಹುಳ ಸಾಯ್ಬೇಕ, ನಿನ್ನ ಹೊಟ್ಟೆ ಸಾಯಿಸ್ಬೇಕ ನೀ.
ಮತ್ ಅದ ಅಲ್ರಿ, ನಾನು ಹೊಟ್ಟೆ ನನ್ನ ಹೊಟ್ಟೆ ಸಾಯಿಸ್ಬೇಕಂತ ಮತ್ತೆ ಹುಳ ಹೆಂಗ ಯಾವಾಗ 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 ತೆಗಿಯೋರು ನೀವೇ?
ಈಗ ಹುಳ ಐತಿಲ್ಲಪ್ಪ, ಅವು ಹೋಗಿ ಮನಿ ಮಾಡ್ಕೊಂಡು ಉಳ್ದಾವ.
ಹೌದ್ರಿ.
ಈಗ ಅವ್ರ ಮನಿ ಹರಿಗಡಿಸಿದ್ರೆ ನಂಗೆ ಪಾಪ ಹತ್ತೈತಿ.
ಹಾ,
ಯಾಕಂದ್ರೆ ಬಡ್ರ ಮನಿ ಅಂದ್ರೆ ನಂಗೆ ಭಾಳ ಇಷ್ಟ. ಬಡ್ರ ಮನಿ ಇನ್ನೂ ಮಟ್ಟ ನಾವು ಕಣ್ಣೆ ಹಾಕಿಲ್ಲ. ಅದಕ್ಕ ಬಡ್ರ ಮನಿ ಏನು ಮುರಿಯಾಕ ನಮ್ಗೆ ಆಗೋಲ್ಪ. ಈಗ ನಿನ್ನ ಹುಳ ನಿನ್ನ ಕೊಡಬೇಕಂದ್ರ ಎರಡು ಹೊಟ್ಟೆ ಕೂಡ ಬಿಡುವ, ಇಲ್ಲಾರ ಚನ್ನಿ ತೋಡಿ ಸುತ್ತಿಗೆ ಐತಂತ ಐತಿ ನಮ್ ಡೆಂಟಸ್ ಕಡೆ ಕೆತ್ತು ಕೇಳ್ತಾರ.
ಏ doctor ಅಲ್ಲಪ್ಪ ನೀ, ಯಾವ್ದಾರ ಎಮ್ಮಿ ತಂದು ಕೊಡದ ನನ್ನ ನಾಲ್ಕು ಎಮ್ಮಿ ಎಮ್ಮಿನ ಎಮ್ಮಿನ ನೀ
ಎಮ್ಮಿ ಬೋಸೆ doctor ಆಗಿಲ್ಲ ನಾನು.
ನೀ ಎಮ್ಮಿ ಬೋಳಸನಾತಿ ಲೋಪ, ನಾನೇ ಎಮ್ಮಿಗೆ ಚೆಕಪ್ ಮಾಡಿನಿ ಅಲ್ರಿ. ಎಂತ doctor ನೀವು?
ಚೀ ಚೀ, ಕೈಯೆಲ್ಲ ಶರಣಕಪ್ಪ ವಾಸ ಬರ್ತದೆ. ನಾ ಎಮ್ಮಿ ಕೆಲಸ ಮಾಡೋಲ್ಲ, ಹಂದಿ ಮನುಷ್ಯ ಕೆಲಸ.
ಏ ಡಾಕ್ಟ್ರ, ನೀವೆಲ್ಲರೇ? ಏ ಹೋಗ್ರಿ ಹೋಗ್ರಿ.
ಜಾವ್ ಜಾವ್.
ನನ್ನ doctor ಅಣ್ಣಾರ doctor ಅದಾರನ್ರಿ?
ಬಾಪ, ಏನಂದೆಲ್ಲ?
ಅಣ್ಣಾರ doctor ಇಲ್ರಿ?
ನಿನ್ ಕಣ್ಣು ನಾ ಹೆಂಗ್ ಕಾಣ್ಸತ್ತೀನಿ? doctor ಬಾರಪ್ಪ, ಕುಂದ್ರ. ಹಾ ಕುಂದ್ರ. ಯಾನ್ ಕಟ್ ಫಿಲೋ ಏನಾಗೈತಿ ರೋಗ?
ಏನಿಲ್ರಿ, ಹುಡುಗಿದ ಕುತ್ತಿಗೆ ಕೊಯ್ದಿದ್ದೆ.
ಕುತ್ತಿ ಕೊದ್ಯಾ?
ಹ್ಞೂ ರೀ.
ಆಟ ಆಟ ಕೋದ್ಯೋ?
ಪೂರಾ ಕಟ್ಟ ಮಾಡ್ಬಿಟ್ಟೇನ್ರಿ.
ಕೊಂದೇ ಬಿಟ್ಟನ ಈಕಿನ.
ಪೂರಾ ಕಟ್ ಮಾಡೋ ಮಟ ಅಂದ್ರೆ ಕೈಗೆ ಹತ್ ಬಿಡ್ತಿರದ.
ಅದ ಕುದಿ ಕೊಯ್ಯುವಾಗ ಕುದಿಯಾಗಿಟ್ಟಿದ್ದೇನ ಕೈ?
ಕುತ್ತಿಗೆ ಅಲ್ರಿಪ್ಪ, ಹುಡುಗಿದ ಕೊಳಪಟ್ಟಿರ್ತೈತ್ ನೋಡ್ರಲ್ಲ ಹಂಗಿ, ಅದನ್ನ ಕಟ್ ಮಾಡೋ ಮುಂದ ಕೈಗೆ ಹತ್ ಬಿಡ್ತದ.
ಹಾ. ಓ ಹೋ ಹೋ ಹೋ, ನೀ ಲೇಡೀಸ್ ಟೇಲರ್ನಪ್ಪ?
ಆ
ಯಾಕೆ ನೀನ್ ನೋವಾತೈತೇನ?
ಅಲ್ಲೋ, ಇಚಿಕ್ದಂಗ ಇಚಿಕಿ ನೋವಾತೈತಂತಿಯಲ್ಲೋ.
ತಡಿ ತಡಿ, ಹಂಗಾರ ಗೂಗಲ್ನಾಗ ಸರ್ಚ್ ಮಾಡ್ತೇನೆ.
ಏ ಮಂಗ್ಯಾನ ಮಗನ, ಲೇಡಿ ಟೈಲರ್ ಆ ಟೈಲರ್ ಬಿಡ, ಮೊದ್ಲ ನನ್ನ ಕೈ ನೋವಾತೈತಿ, ಸ್ವಲ್ಪ ಏನಾಗೈತಿ ನೋಡದಕ್ಕ.
ಓಹೋ, ಮೊದ್ಲ ನಿನ್ ಕೈ ಸೆಪ್ಟಿಕ್ ಆಗೈತಲ್ಲೋ ಹುಡುಗ. ತಡಿ ತಡಿ, ಗುಳಿಗೆ ಬರ್ದು ಕೊಡ್ತೇನೆ ನಿಂಗ.
ಸ್ವಲ್ಪ ಚಲೋದ್ ಬರ್ಕೊಡ್ರಿ ಡಾಕ್ಟ್ರ.
ಹ್ಮ್ ಏ ನಮ್ಮ ಕಡೆ ಎಲ್ಲ ಚಲೋ doctor ಗುಳಿಗಿನಪ್ಪ, ಬೇಕಾದ್ರೆ ಕೇಳ್ಕೊ ಎಲ್ರ. ಈ ಒಂದು ಗುಳಿಗಿನ ಎಂಟು ಭಾಗ ಮಾಡಿ ತಗೋ.
ಹಾ ರೀ ಡಾಕ್ಟರ್, ತಗೋಬೇಕ್ರಿ.
ಹ್ಮ್.
ಎಷ್ಟು ಟೈಮ್ ತಗೋಬೇಕ್ರಿ ಇದು?
ಹರ್ಯಾಗ ಬೆಳಿಗ್ಗೆ, ಮಧ್ಯಾಹ್ನಕ್ಕ.
ಹಾಂ ರೀ, ಮೂರ ಟೈಮ್
ಹರ್ಯಾಗ ಅಂತ ತಿಂತೈತಲ್ಲೋ ನಿನಗ? ಮುಂಜಾನೆ ಮುಂಜಾನೆ.
ಮುಂಜಾನೆ
ಹಾ, ಮುಂಜಾನೆ, ಬೆಳಿಗ್ಗೆ, ಮಧ್ಯಾಹ್ನಕ್ಕ, ಸಾಯಂಕಾಲ.
ಹಾಂ ರೀ, ಕಡಿಮೆ ಆಯ್ತದಲ್ರಿ ಡಾಕ್ಟ್ರ?
ಉಣ್ಣೋಕ್ಕಿಂತ ಬೆಲ್ಲ ತಗೊಂಡ್ರೆ ಕಡಿಮೆ ಆಗೋಲ್ಲ, ಉಂಡ ಮ್ಯಾಗ ತಗೊಂಡ್ರೆ ಕಡಿಮೆ ಆಕೈತಿ.
ಹಾಂ ರೀ, ಆಯ್ತು ರೀ.